Hi friends, welcome to my new channel Kushi Yashu. ನಾನು ಈ ವಿಡಿಯೋದಲ್ಲಿ ನನ್ನ ಕಡೆ ಆಷಾಢ ಶುಕ್ರವಾರ ತುಂಬಾ ಬ್ಯುಸಿಯಾಗಿದ್ದೆ. ಬೆಳಗ್ಗೆ ಎಲ್ಲ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಡೇ ನಾನು ಸುತ್ತಾಡಿದ ವಿಡಿಯೋ ಎಲ್ಲ ಹಾಕಿದ್ದೆ. ಇದು ನೈಟು ನಮ್ಮ ಅಣ್ಣ ಜರ್ಕಿನ್ ತೊಗೋಬೇಕು ಅಂತ ಮತ್ತೆ ಸಿಟಿ ಕರ್ಕೊಂಡು ಹೋದ. ನನ್ನ ತಂಗಿ, ಅವ್ರ ಹಸ್ಬೆಂಡು, ಅವ್ರ ಮಕ್ಕಳಿಗೆಲ್ಲ ಜರ್ಕಿನ್ ತೊಗೋಬೇಕಾಗಿತ್ತು. ಆದ್ದರಿಂದ ನಾವು ಮತ್ತೆ ಸಿಟಿಗೆ ಹೋದ್ವಿ. ಇದು ಕಡೆ ಆಷಾಢ ಶುಕ್ರವಾರ ನೈಟಲ್ಲಿ ನಾವು ಹೋಗಿದ್ದು ರಾಘವೇಂದ್ರ ಚಾಯ್ಸ್ಗೆ, ಸಿಟಿಲಿರೋದು. ಅಲ್ಲಿಗೆ ಹೋಗಿ ಜರ್ಕಿನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇದು ನಮ್ಮ ಅಣ್ಣ ತೊಗೊಂಡಿದ್ದು ಜರ್ಕಿನು 2 in 1. ಇದು ರೇಟ್ ಬಂದು 1790. ಇದು ಈ ಥರ ಓಪನ್ ಮಾಡಿದ್ರೆ ಈ ಥರನೂ ಚೇಂಜ್ ಮಾಡಿ ಹಾಕೋಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆದ್ದರಿಂದ ಈ ಜರ್ಕಿನ್ನ ನಾವು ಸೆಲೆಕ್ಟ್ ಮಾಡ್ದು. ಆಮೇಲೆ ಒಂದು ಪುಲ್ಲೋವರು ತೊಗೊಂಡು XXL. ಇದು ನೋಡಿ, ಇದು ಚೆನ್ನಾಗಿದೆ. 500 ರೂಪಾಯಿಲೂ ನೋಡಿದೆ ನಾನು, ಆದರೆ ಇದಕ್ಕೆ ಚೆನ್ನಾಗಿರಲಿಲ್ಲ ಕ್ವಾಲಿಟಿ ಅಷ್ಟು. ನಾನು ಅದಕ್ಕೆ 500 ತೊಗೊಳ್ಳಿಲ್ಲ. ಇದು 910 ರೂಪಾಯಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಜಿಪ್ಪೆಲ್ಲ. ಅದಕ್ಕೆ ನಾನು ಇದನ್ನು ಸೆಲೆಕ್ಷನ್ ಮಾಡಿದೆ. ನಾವು ಸುಮಾರು ಜರ್ಕಿನೆಲ್ಲ ನಾವು ರಾಘವೇಂದ್ರ ಚಾಯ್ಸಲ್ಲೇ ಪರ್ಚೇಸ್ ಮಾಡೋದು. ಅವ್ರದ್ದು ಎರಡು ಅಂಗಡಿ ಇದೆ, ಎರಡು ಕಡೆಯೂ ತುಂಬ ಚೆನ್ನಾಗಿ ಸಿಗುತ್ತೆ ಜರ್ಕಿನೆಲ್ಲ. ನೋಡಿ, ಇದು ಕಂಪ್ನಿದು. ಮಾಮೂಲಿ ನಾವು ರೋಡ್ ಸೈಡೆಲ್ಲ ತೊಗೊಂಡ್ರೆ ಅಷ್ಟು ಬಾಳಿಕೆ ಬರಲ್ಲ. ಆಮೇಲೆ ನನ್ನ ತಂಗಿ ಒಂದು ಸ್ವೆಟರು ತೊಗೊಂಡ್ಳು. ಸ್ವೆಟರೂ ತುಂಬ ಕಡಿಮೆ ರೇಟಿಗೆ ಸಿಕ್ತು ನಮಗೆ. ಈ ಸ್ವೆಟರ್ ರೇಟ್ ಬಂದು 320 ರೂಪಾಯಿ. ತುಂಬ ಚೆನ್ನಾಗಿದೆ ಈ ಸ್ವೆಟರು. ಅದರಿಂದ ನಾವು ಇದನ್ನು ತಗೊಂಡು, ಆಮೇಲೆ ನಮ್ಮ ಕುಶ್ಮಿತಂಗೆ ಒಂದು ಜರ್ಕಿನ್ ತಗೊಂಡು. ಜರ್ಕಿನ್ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮಕ್ಕಳು ಜರ್ಕಿನು ಕಲರು ಮಾತ್ರ ತುಂಬಾ ಇಷ್ಟ ಆಯಿತು. ನೋಡಿ, ನಮ್ಮ ಕುಶ್ಮಿತಾನೇ ಈಗ ಬಿಲ್ಲೆಲ್ಲ ತೆಗ್ದು ತೋರಿಸ್ತಾಳೆ ನಿಮಗೆ ಎಷ್ಟು ರೈಟು ಅಂತ. ಇದು 28 ಸೈಜು ಈ ಸ್ವೆಟರು ಅವಳದು. ಇದಕ್ಕೆ ನಾವು 375 ರೂಪಾಯಿ ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆಮೇಲೆ ನಮ್ಮ ಜೀವಿತ್ತು ಜರ್ಕಿನ್ ಹಾಕೊಂಡು ನಿಂತ್ಕೊಬಿಟ್ಟಿದ್ದ. ಆಗ ಅವನಿಗೆ ಬಿಚ್ಚಿಸಿ ಮತ್ತೆ ಆ ಜರ್ಕಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ರೇಟ್ ಬಂದು 345. ಈ ಜರ್ಕಿನು ತುಂಬ ಚೆನ್ನಾಗಿದೆ. ಈಗ ವೆದರು ತುಂಬ ಕೋಲ್ಡ್ ಆಗಿದೆ, ಎಲ್ಲೂ ಎಲ್ಲ ಕಡೆ ಮಳೆ. ಆದ್ದರಿಂದ ನಾವು ಜರ್ಕಿನೆಲ್ಲ ಪರ್ಚೇಸ್ ಮಾಡಿದ್ವಿ ನೋಡಿ ರಾಘವೇಂದ್ರ ಚಾಯ್ಸಲ್ಲಿ. ಅಲ್ಲಿಂದ ಮತ್ತೆ ನಾವು ಮನೆಗೆ ರಿಟರ್ನ್ ಬಂದ್ವಿ. ನಾವು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ಅದಕ್ಕೇ ಮನೇಲೆಲ್ಲ ಅಡುಗೆ ಮಾಡಬೇಕಾಗಿತ್ತು. ನೈಟೆಲ್ಲ ಈ ಥರ ಎಲ್ಲ ಸೀರೆ ಸೆಟ್ಟೆಲ್ಲ ಹಾಕಿದ್ರು ಸಿಟೀಲಿ. ಮನೆಗೆ ಬಂದು ಅಡುಗೆ ಮಾಡಿ, ಮೊಟ್ಟೆ ಎಲ್ಲ ಬೇಯಿಸಿ, ಫಿಶ್ ಸಾಂಬಾರೆಲ್ಲ ಮಾಡಿದ್ವಿ. ಮುಂದಾಗಿ ಫಿಶ್ ಸಾಂಬಾರು ರೆಡಿ ಇತ್ತು. ಬಂದು ಚಿಕನ್ ತೊಗೊಬಂದು ಚಿಕನ್ ಬಿರಿಯಾನಿ ಎಲ್ಲ ಮಾಡಿ ಊಟ ಮಾಡೋದ್ರೊಳಗೆ ಸುಮಾರು 10 ಗಂಟೆ ಆಗಿತ್ತು. ಆಮೇಲೆ ದೇವ್ರ ಪ್ರಸಾದನೂ ಕೊಟ್ಟಿದ್ದರು, ಬಾತು, ಕೇಸರಿ ಬಾತೆಲ್ಲ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.